ಉದ್ಘಾಟನೆಗೆ ನಾವೆಲ್ಲರೂ ಸಹ ಜೊತೆ ಆಗ್ತಾ ಇದ್ದೇವೆ. I request every dignitaries lighting the lamp to inaugurate this event. ಇಂದಿನ ಈ ಸಮಾರಂಭ ವಿದ್ಯುಕ್ತವಾಗಿ ನಮ್ಮೊಟ್ಟಿಗೆ ಜ್ಯೋತಿ ಪ್ರಜ್ವಲನೆಯೊಂದಿಗೆ ನಮ್ಮಿ ಕಾರ್ಯಕ್ರಮದ ಉದ್ಘಾಟನೆ ಅನಾವರಣಗೊಳ್ತಾ ಇದೆ, ಸನ್ಮಾನ್ಯ ಎಲ್ಲ ಅತಿಥಿಗಣ್ಯರ ಸಾರಥ್ಯದಲ್ಲಿ.
Transformation has taken such a leap forward that artificial intelligence is taking space in majority of the spheres. Now you have already seen many channels have digital anchors. Okay, there are no individuals at all. Digital anchors, there is an avatar which manages the content. There is no input chief, there is no editor. Directly in A I language model processes what is happening in the net. It takes feed from social media, creates a new news feed. Directly it comes as if it is a reported media file news. So we are in that transformation uh, phase. ಹಾಗಾಗಿ ಈ ಈ ಒಂದು ಸಮಾರಂಭದಲ್ಲಿ ಇದೊಂದು ಅದ್ಭುತ ಒಂದು ಅವಕಾಶ. ಈ ಎಲ್ಲ ಒಂದು ಮಾರ್ಪಾಡುಗಳ ನಡುವೆ ಹಲವಾರು ತಲ್ಲಣಗಳಿದೆ ಸಮಾಜಕ್ಕೆ. ಸಮಾಜ ಸಹ ಮಾಧ್ಯಮವನ್ನು ಬಹಳ ಒಂದು ಆ, ದಿಕ್ಸೂಚಿಯಾಗಿ ನೋಡ್ತದೆ, ತಮ್ಮನ್ನೆಲ್ಲ ಒಂದು ಬೀಕನ್ ಥರ ನೋಡ್ತದೆ. ತಾವು ಏನು ಒಂದು ಡೈರೆಕ್ಷನ್ ಸೆಟ್ ಮಾಡಿಕೊಡ್ತೀರಾ, ಒಂದು ಆ, ಸಂಸ್ಥೆ ಆಗಲಿ, ಒಂದು ಸರ್ಕಾರ ಆಗಲಿ, ಒಬ್ಬರು ಜನಪ್ರತಿನಿಧಿ ಆಗಲಿ, ಅವರ ಬಗ್ಗೆ ತಾವು ಏನು ಒಂದು ಇಂಪ್ರೆಷನ್ ಕ್ರಿಯೇಟ್ ಮಾಡಿಕೊಡ್ತೀರಾ, ಜನ ಈ ದಿವಸ ಅದನ್ನು ಬಹಳ ಗಂಭೀರವಾಗಿ ಪರಿಗಣಿಸ್ತಾರೆ. ಹಾಗಾಗಿ ಈ ದಿವಸ ಅದನ್ನು ಬಹಳ ಗಂಭೀರವಾಗಿ ಪರಿಗಣಿಸ್ತಾರೆ. ಹಾಗಾಗಿ ಅಧಿಕಾರಿಗಳಿರಲಿ, ಜನಪ್ರತಿನಿಧಿಗಳಿರಲಿ, ಅವರ ಒಂದು ಇಮೇಜು ಇವತ್ತು ಬಹಳ ಫ್ರಜೈಲ್ ಆಗಿದೆ, ಬಹಳ ಫ್ರಜೈಲ್ ಆಗಿದೆ. ಹಾಗಾಗಿ ದಯಮಾಡಿ ಒಂದು ಸಕಾರಾತ್ಮಕವಾದ ಆ, ಒಂದು ಸಮಾಜ ನಿರ್ಮಾಣದ ಕೆಲಸ ತಮ್ಮದು ಅನ್ನೋ ಒಂದು ಆ, ಮಹತ್ತರವಾದ ಜವಾಬ್ದಾರಿ ಸಹ ಈ ದಿವಸ ತಮ್ಮೆಲ್ಲರ ಮೇಲಿದೆ. ತಾವು ಇಡೀ ಸಮಾಜಕ್ಕೆ ಒಂದು ದಾರಿ ತೋರುವ ಆ, ವಿಶೇಷವಾದ ಆ, ಒಂದು ಆ, ಮಹತ್ತರವಾದ ಒಂದು ಪಾತ್ರ ತಮ್ಮದು. ಹಾಗಾಗಿ ಈ ಕೌನ್ಸಿಲ್ ಕಾನ್ಫರೆನ್ಸ್ನಲ್ಲಿ ಎಲ್ಲ ಅಂಶಗಳು ಚರ್ಚೆ ಆಗಲಿ. ನಾನು ನನ್ನ ಲಿಮಿಟೆಡ್ ಎಕ್ಸ್ಪೀರಿಯನ್ಸ್ನಲ್ಲಿ ನಾನು ನೋಡಿದ್ದೇನೆಂದರೆ, ರಾಜ್ಯದ ಮುಖ್ಯಮಂತ್ರಿಗಳಿಂದ ಹಿಡಿದು ಎಲ್ಲ ಶಾಸಕರು ಎಲ್ಲರೂ ಮಾಧ್ಯಮಕ್ಕೆ ಆ, ಸಾಧ್ಯ ಆದಷ್ಟು ಆ, ನಿಖರವಾಗಿ ಹತ್ತಿರದಲ್ಲಿ ಕೆಲಸ ಮಾಡೋ ಒಂದು ಉದ್ದೇಶ ಇರ್ತದೆ. ಆ, ಹಾಗೆ ಏನು ಅಫಿಷಿಯಲ್ ಮೆಷಿನರಿ, ಚೀಫ್ ಸೆಕ್ರೆಟರಿಯಿಂದ ಹಿಡಿದು ಲಾಸ್ಟ್ ವಿಲೇಜ್ ಅಕೌಂಟೆಂಟ್ವರೆಗೂ, ನಮ್ಮ ಪೊಲೀಸ್ನಲ್ಲಿ ಡಿ ಜಿಯಿಂದ ಹಿಡಿದು ಕಾನ್ಸ್ಟೇಬಲ್ವರೆಗೂ, ನಾವು we want to work closer with media, because ಇಂದಿನ ದಿನದಲ್ಲಿ ಆ, ಕೆಲಸ ಮಾಡೋದಷ್ಟೇ ಅಲ್ಲ, ಕೆಲಸ ಏನು ಮಾಡ್ತಿದೀವಿ ಅಂತ ಸಹ ಜನಕ್ಕೆ ಗೊತ್ತಾಗಬೇಕು, because the trust coefficient is most important. ಹಾಗಾಗಿ ತಾವು ಈ ದಿನ ಇಂಥ ಒಂದು ಬಹಳ ಪ್ರಮುಖವಾದ ವೇದಿಕೆಯಲ್ಲಿ ನನಗೆ ಎರಡು ನಿಮಿಷ ಮಾತಾಡಲಿಕ್ಕೆ.